Hi friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಪ್ಪಟ್ಟನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಪ್ಪಟ್ಟು ಏನಾದರೂ ಪುರಿ ಥರ ಉಬ್ಬು ಬರ್ತಾ ಇದೆ, ಹಾಗಾದರೆ ಪರ್ಫೆಕ್ಟ್ ಅಳತೆಯಲ್ಲಿ ನಿಪ್ಪಟ್ಟನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ನಿಪ್ಪಟ್ಟು ಏನಾದರೂ ಬೇಕ್ರಿ ಶೈಲಿಯಲ್ಲಿ ಪರ್ಫೆಕ್ಟ್ ಅಳತೆಯಲ್ಲಿ ಮಾಡಬೇಕಂದ್ರೆ ಈ ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಿ. ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ನ ಶೇಂಗಾನ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಕಪ್ನ ಪುಟಾಣಿ ತೊಗೊಳ್ತಾ ಇದ್ದೀನಿ. ಪುಟಾಣಿ ಮತ್ತು ಶೇಂಗಾನ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು, ಯಾಕಂದ್ರೆ ತರಿ ತರಿಯಾಗಿರ್ಬೇಕು, ಹೌದು ನುಣ್ಣಗೆ ರುಬ್ಕೋಬಾರ್ದು. ನಾನಿಲ್ಲಿ ಒಂದು ನಿಪ್ಪಟ್ಟು ಮಾಡೋಕ್ಕೆ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಹಾಗೆ ತರಿ ತರಿಯಾಗಿ ರುಬ್ಕೊಂಡಿರೋಂಥ ಶೇಂಗಾ ಮತ್ತು ಪುಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಮತ್ತು ಜಾಸ್ತಿ ಹಾಕ್ಕೋಬಾರ್ದು. ನಾನಿಲ್ಲಿ ಸ್ವಲ್ಪ ಅಜ್ವಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಜ್ವಾಯಿನ್ ಬೇಕಂದ್ರೆ ಹಾಕ್ಕೋರಿ, ಇಲ್ಲಾಂದ್ರೆ ಅದನ್ನು ಸ್ಕಿಪ್ ಮಾಡಿರಿ. ಸ್ವಲ್ಪನೇ ಜೀರಿಗೆ ಹಾಕ್ಕೋಬೇಕು. ಎಳ್ಳು ಮತ್ತು ಜೀರಿಗೆನ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ನಾನಿಲ್ಲಿ ಕರಿಬೇವನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ ನೀವು ಅಚ್ಚ ಖಾರದ ಪುಡಿನ. ಚಿಕ್ಕ ಮಕ್ಕಳು ತಿನ್ನೋ ಹಾಗಿದ್ರೆ ಸ್ವಲ್ಪ ಖಾರ ಕಡಿಮೆನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಹಾಕಿದ ಮೇಲೆ ಈ ಥರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕು. ಯಾವುದೇ ಥರ ಬೋಂಡ ಮತ್ತು ಪಕೋಡಕ್ಕೆ ಹಾಕೋ ಥರ ಆಯಿಲ್ನ ಕಾಸಿಬಿಟ್ಟು ಹಾಕಬೇಡಿ, ಹಾಗೇನೆ ಹಾಕ್ಕೊಳ್ಳಿ ನಿಪ್ಪಟ್ಟಿಗೆ. ಆಯಿಲ್ನ ಹಾಕಿದ ಮೇಲೆ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಪ್ಪಟ್ಟು ಪುರಿ ಥರ ಉಬ್ಬಾರ್ದಂದರೆ ಹಿಟ್ಟು ಪರ್ಫೆಕ್ಟ್ ಇರಬೇಕು, ಇಲ್ಲ ಅಂದ್ರೆ ಪೂರಿ ಥರ ಉಬ್ಬಿ ಬರ್ತಾವೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಎರಡು ಕೈಲೇ ಮಿಕ್ಸ್ ಮಾಡ್ಕೊಳತ್ತೀನಿ. ಆಯಿಲ್ ಹಾಕಿ ಮಿಕ್ಸ್ ಮಾಡಿದ ಮೇಲೆ ನೋಡ್ತಾ ಇರ್ಬೋದು ಹಿಟ್ಟಿನ ಕಲರ್ ಯಾವ ರೀತಿ ಚೇಂಜ್ ಆಗ್ತಿದೆ ಅಂತ. ಹಿಟ್ಟು ಈ ಅಳತೆಯಲ್ಲಿ ಉಂಡೆ ಆಗ್ತಿರ್ಬೇಕು, ಈ ಪರ್ಫೆಕ್ಟ್ ಅಳತೆಯಲ್ಲಿ ನೋಡಿರಿ. ಹಿಟ್ಟು ಕಲಿಸ್ಬೇಕಾದ್ರೆ ನೀರು ಸ್ವಲ್ಪ ಹಾಕ್ಕೊಂಡು ಕಲಸ್ಕೋರಿ, ಯಾಕಂದ್ರೆ ಒಂದು ಸಲ ಸ್ಮೂತ್ ಆಗಿಬಿಡುತ್ತೆ ಹಿಟ್ಟು, ಇಲ್ಲ ತೀರಾ ಗಟ್ಟಿ ಆಗಿಬಿಡುತ್ತೆ. ಹಿಟ್ಟನ್ನ ಮೀಡಿಯಮ್ ಇರ್ಬೇಕು ಹಿಟ್ಟು, ಅದಕ್ಕಾಗಿ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ.
ಚಪಾತಿ ಮತ್ತು ಪೂರಿ ಹದದಲ್ಲಿ ಇರಬಾರ್ದು ಹಿಟ್ಟು, ಸ್ವಲ್ಪ ಗಟ್ಟಿನಾಗಿರೇ ಇರಬೇಕು. ಇಲ್ಲಾಂದ್ರೆ ಪೂರಿ ಥರ ಉಬ್ಬಿ ಬಂದುಬಿಡ್ತಾವೆ ನಿಪ್ಪಟ್ಟು. ನೋಡ್ತಾ ಇರ್ಬೋದಲ್ಲ ನೀವು, ಪೂರಿ ಮತ್ತು ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ನಿಪ್ಪಟ್ಟಿನ ಹಿಟ್ಟು ಗಟ್ಟಿಯಾಗೈತೆ. ನಾನಿಲ್ಲಿ ಇನ್ನೊಂದು ಸಲ ಎಣ್ಣೆನ ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಮಿದ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ, ಹಿಟ್ಟು ಚೆನ್ನಾಗಿ ಬಂದಿದೆ ಅಂತ ಅಷ್ಟು. ಈ ಥರ ಮಿದ್ದಿದ ಮೇಲೆ ನಾನಿಲ್ಲಿ ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ನಿಪ್ಪಟ್ಟಂದರೆ ಮಕ್ಕಳಿಗೆ ತುಂಬಾ ಇಷ್ಟ. ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಈವ್ನಿಂಗ್ ಸ್ನ್ಯಾಕ್ಸಿನ ಜೊತೆಯೂ ಚಹಾ ಜೊತೆ ಮಕ್ಕಳಿಗೆ ಇದನ್ನು ಕೊಡ್ಬೋದು. ನೋಡ್ತಾ ಇರ್ಬೋದು, ಇಲ್ಲಿ ನಾನಿಲ್ಲಿ ಒಂದು ಆಯಿಲ್ ಪಾಕೆಟ್ ಮೇಲೆ ಎಣ್ಣೆನ ಹಾಕ್ಕೊಂಡು ಈ ಥರ ಲತ್ತಣಿಗೆಗೂ ಸ್ವಲ್ಪ ಆಯಿಲ್ನ ಹಚ್ಚಿ ಈ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಎಣ್ಣೆನ ಲತ್ತಗುಣಿ ಹಚ್ಚಲಿಲ್ಲ ಅಂದರೂ ಅದೇನು ಅಂಟ್ಕೊಳ್ಳಲ್ಲ, ನಾನು ಹಾಗೆ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದು ಸ್ಟೀಲ್ ಡಬ್ಬದ ಕ್ಯಾಪ್ ತೊಗೊಂಡು ರೌಂಡ್ ಆ್ಯಂಡ್ ಡಬ್ಬಿ ಕ್ಯಾಪ್ ತೊಗೊಂಡು ಈ ಥರ ಕಟ್ ಮಾಡ್ಕೊಳತ್ತೀನಿ. ನೀವು ಸ್ಟೀಲ್ ಡಬ್ಬಿ ಆದರೂ ಇಲ್ಲ ಪ್ಲಾಸ್ಟಿಕ್ ಡಬ್ಬಿ ಆದರೂ ರೌಂಡ್ ಶೇಪಿಗೆ ಯಾವುದಿರುತ್ತೆ ಅದನ್ನು ತೊಗೊಂಡು ಕಟ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಪರ್ಫೆಕ್ಟ್ ಅಳತೆಯಲ್ಲಿ ಮಾಡಿದರೆ ನಿಪ್ಪಟ್ಟು ಉಬ್ಬಿ ಬರೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಅದೇನಾದರೂ ಹಿಟ್ಟು ಸ್ಮೂತ್ ಆಗಿತ್ತು ಅಂದ್ರೆ ನೀವು ಸ್ವಲ್ಪ ಅಕ್ಕಿ ಒಂದೆರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಮತ್ತೆ ಗಟ್ಟಿ ಮಾಡಿಕೊಂಡು ಮಾಡ್ಕೋಬೋದು, ಅದೇನು ಹಿಟ್ಟಿದಾಗೋದಿಲ್ಲ. ನೋಡ್ತಾ ಇರ್ಬೋದಲ್ಲ, ನಾನು ನಿಪ್ಪಟ್ಟನ್ನ ಈ ಸೈಜಿಗೆ ಇಷ್ಟು ದಪ್ಪ ನಾನು ಮಾಡ್ಕೊಳ್ತಾ ಇದ್ದೀನಿ. ತೀರಾ ತೆಳ್ಳಗೂ ಮಾಡಬೇಡಿ, ಯಾಕಂದರೆ ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ಕಪ್ಪಾಗಿಬಿಡ್ತವೆ. ನಾನಿಲ್ಲಿ ಆಯಿಲ್ ಆಲ್ರೆಡಿ ಇಲ್ಲಿ ಎಣ್ಣೆನ ಕಾಯಲ್ಕಿಟ್ಟಿದ್ದೆ. ನಾನಿಲ್ಲಿ ಒಂದು ಪೀಸ್ನ ಹಾಕಿ ನೋಡ್ತಾ ಇದ್ದೀನಿ. ಎಣ್ಣೆ ಆ ಪೀಸ್ ಕಾಯ್ದು ಮೇಲಕ್ಕೆ ಬಂತು. ನೋಡ್ತಾ ಇರ್ಬೋದಲ್ಲ, ನಿಪ್ಪಟ್ಟು ಯಾವುದೇ ಥರನಾಗಿ ಉಬ್ಬಿ ಬಂದಿಲ್ಲ. ಯಾಕಂದರೆ ಪರ್ಫೆಕ್ಟ್ ಅಳತೆಯಲ್ಲಿ ನಿಪ್ಪಟ್ಟು ಮಾಡೋದ್ರಿಂದ ಉಬ್ಬಿ ಬರಲ್ಲ. ಬೇಕ್ರಿಯಲ್ಲಿ ಯಾವ ಥರ ಆಗಿರ್ತವೆ ಅದೇ ಥರ ಚೆನ್ನಾಗಿ ಬರ್ತವೆ.
ಈ ಥರ ಮಾಡಿರೋದ್ರಿಂದ ಮಕ್ಕಳಿಗೂ ತಿನ್ನೋಕ್ಕೆ ತುಂಬಾ ಇಷ್ಟಪಡ್ತಾರೆ. ಯಾಕಂದರೆ ಶೇಂಗಾ ಅದು ಹಾಕಿರೋದ್ರಿಂದ ಮಕ್ಕಳು ಈ ಥರ ಐಟಮ್ಸ್ನ ತುಂಬಾ ಇಷ್ಟಪಡ್ತಾರೆ. ಬೇಕ್ರಿಯಲ್ಲಿ ತರೋದಕ್ಕಿಂತ ಮನೆಯಲ್ಲಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಯಾವುದೇ ಥರನಾಗಿ ನಿಪ್ಪಟ್ಟು ಉಬ್ಬಿ ಬಂದಿಲ್ಲ. ನಾನಿಲ್ಲಿ ಅದೇ ಥರನಾಗಿ ಇನ್ನೊಂದು ಸಲ ನಿಪ್ಪಟ್ಟನ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೀವು ನಿಪ್ಪಟ್ಟನ್ನ ಇನ್ನೂ ಚಿಕ್ಕದಾಗಿ ಇನ್ನೂ ದೊಡ್ಡದಾಗಿ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಮಾಡ್ಕೋಬೋದು. ನಿಪ್ಪಟ್ಟು ಸ್ವಲ್ಪ ದೊಡ್ಡದಾಗಿದ್ರೇ ಚೆನ್ನಾಗಿ ಅನಿಸುತ್ತೆ, ಅದಕ್ಕಾಗಿ ನಾನು ಇಷ್ಟು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದಲ್ಲ ನೀವು, ಈ ಸಲನೂ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ಯಾವುದೇ ಥರನಾಗಿ ಕಟ್ಟೋದು ಏನಾಗಿಲ್ಲ. ಈ ಥರ ಮಾಡೋದ್ರಿಂದ ನಿಪ್ಪಟ್ಟು ತುಂಬಾ ಚೆನ್ನಾಗಿ ಬರ್ತವೆ. ನೋಡ್ತಾ ಇರ್ಬೋದಲ್ಲ, ಯಾವುದೇ ಥರನಾಗಿ ನಿಪ್ಪಟ್ಟು ಉಬ್ಬಿ ಬಂದಿಲ್ಲ. ಇದೇ ಥರನಾಗಿ ಎಲ್ಲ ನಿಪ್ಪಟ್ಟುಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ವೀಡಿಯೋಗಳಿಗಾಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you for watching.